ಸಾರಿಗೆ ಇಲಾಖೆ ಹಾಗೂ ರೇಷ್ಮೆ ಇಲಾಖೆ ಸಹಯೋಗದಲ್ಲಿ ತುಮಕೂರು ಜಿಲ್ಲೆಯ ಮಧುಗಿರಿ ಹೊರವಲಯದಲ್ಲಿ ನೂತನವಾಗಿ ನಿರ್ಮಿಸಲು ಮುಂದಾಗಿರುವ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಹಾಗೂ ಸ್ವಯಂ ಚಾಲಿತ ವಾಹನ ಚಾಲನಾ ಪರೀಕ್ಷಾ ಪಥ ಮತ್ತು ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕರ ಕಚೇರಿ ಕಟ್ಟಡಕ್ಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಇಂದು ಶಂಕುಸ್ಥಾಪನೆ ನೆರವೇರಿಸಿದರು. ಈ ವೇಳೆ ಶಾಸಕ ಕೆಎನ್ ರಾಜಣ್ಣ, ರಾಜ್ಯ ರಸ್ತೆ ಸಾರಿಗೆ ನಿಗಮ ವ್ಯವಸ್ಥಾಪಕ ನಿರ್ದೇಶಕ ಅಕ್ರಂ ಪಾಷಾ, ಅಪರ ಆಯುಕ್ತರಾದ ಓಂಕಾರೇಶ್ವರಿ, ರೇಷ್ಮೆ ಇಲಾಖೆ ಅಪರ ನಿರ್ದೇಶಕ ವೈಟಿ ತಿಮ್ಮಯ್ಯ, ಮಧುಗಿರಿ ಪುರಸಭಾಧ್ಯಕ್ಷ ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು.
ನೆರವೇರ್ತಾ ಇದೆ. ಇದು ತಲೆ ತಲೆಮಾರುಗಳ.
ಬಳಿಕ ರಾಮಲಿಂಗಾರೆಡ್ಡಿ, ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ ಎರಡು ಸಾವಿರ ಬಸ್ ಖರೀದಿಗೆ ಸರ್ಕಾರ ಮಂಜೂರಾತಿ ನೀಡಿದ್ದು, ಅವುಗಳಲ್ಲಿ ಒಂಬೈನೂರು ಬಸ್ಗಳನ್ನು ಖರೀದಿ ಮಾಡಲಾಗಿದೆ. ಉಳಿದ ಬಸ್ಗಳನ್ನು ವಿಧಾನಮಂಡಲ ಅಧಿವೇಶನದ ಬಳಿಕ ಖರೀದಿಸಲಾಗುವುದು. ವಾಯವ್ಯ ಸಾರಿಗೆ ವಿಭಾಗದಲ್ಲಿ ಬಸ್ ಖರೀದಿ, ಸಿಬ್ಬಂದಿ ನೇಮಕ ಅಗತ್ಯವಿದ್ದು, ಈ ಕುರಿತು ಮುಖ್ಯಮಂತ್ರಿಗಳ ಜತೆ ಚರ್ಚಿಸಿ ನೇಮಕಾತಿ ಮಾಡುವುದಾಗಿ ಹೇಳಿದರು.
ಅದರಲ್ಲಿ ಒಂಬೈನೂರು bus K S R T C ಕೊಟ್ಟಿದ್ದೀವಿ. ಕೆ ಎಸ್ ಆರ್ ಟಿ ಸಿಗೆ ಐನೂರು ಐನೂರು ಬಸ್ಸು ಈಗ ಕ್ಯಾಬಿನೆಟ್ ಬರ್ತಾ ಇದೆ. ಉಳಿದಿರ್ತಕ್ಕಂಥ ಐನೂರು ಬಸ್ಸು ನಮ್ಮ ಬಜೆಟ್ ಆದಮೇಲೆ ಡಿಸೆಂಬರಲ್ಲಿ ಇದಿರುತ್ತೆ, ಬಜೆಟ್ ಅಲ್ಲ, ಇದು ನಮ್ಮ ಸೆಷನ್ನು, ಸೆಷನಲ್ಲಿ ರೀಅಪ್ರೋಪ್ರಿಯೇಷನ್ ಆಗುತ್ತೆ. ರೀಅಪ್ರೋಪ್ರಿಯೇಷನ್ ಆದಮೇಲೆ ಉಳಿದಿರ್ತಕ್ಕಂಥ ನಾನ್ನೂರು bus K S R T ಸಿಗೆ ತಗೊಳ್ತೀವಿ.
ಕೆಎನ್ ರಾಜಣ್ಣ ಮಧುಗಿರಿ ತಾಲೂಕಿನ ಹಲವು ಗ್ರಾಮಗಳಿಗೆ ಬಸ್ ಸೌಲಭ್ಯ ಕಲ್ಪಿಸುವ ಮೂಲಕ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡುವಂತೆ ಮನವಿ ಮಾಡಿದರು.
ಬಸ್ ಸಂಚಾರದ ವ್ಯವಸ್ಥೆಯನ್ನು ಮಾಡಿದ್ರೆ ನಮ್ಮ ತಾಲೂಕಲ್ಲಿ ಪ್ರತಿ ಹಳ್ಳಿಗೂ ಕೂಡ ಕೆ ಎಸ್ ಆರ್ ಟಿ ಸಿಯ ಸೇವೆ ತಲುಪಿದೆ ಅಂತಕ್ಕಂಥ ಒಂದು ಸಂದರ್ಭ, ಒಂದು ನೆಮ್ಮದಿ, ವಿಶ್ವಾಸ, ನಮಗೆ ಸಂತೋಷ ಎಲ್ಲವೂ ಕೂಡ ಆಗ್ತದೆ. ಅದನ್ನು ನಿಮ್ಮಿಬ್ಬರ ಕಾಲದಲ್ಲಿ ಆಗಬೇಕು.